ಎಸ್, ಪರ್ಯಾಯ ವ್ಯವಸ್ಥೆ ಈಗಿರುವಂಥದ್ದು ಸರ್ಕಾರದ ಮುಂದಿರುವಂತಹ ನಿರ್ಧಾರ. ಹಾಗಾಗಿ ಪರ್ಯಾಯ ವ್ಯವಸ್ಥೆಗೆ ಬೆಂಗಳೂರಿನಲ್ಲಿ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಎಲೆಕ್ಟ್ರಿಕ್ ಬಸ್ಗಳನ್ನ ರಸ್ತೆಗಿಳಿಸೋದಕ್ಕೆ BMTC ಪ್ಲಾನ್ ಮಾಡಿದೆ. ಬಿಎಂಟಿಸಿಯಲ್ಲಿ ಇರೋದು ಒಟ್ಟು ಸಾವಿರದ ನಾನೂರ ತೊಂಬತ್ತೆರಡು ಎಲೆಕ್ಟ್ರಿಕ್ ಬಸ್ಗಳು. ಬಹುತೇಕ ಎಲೆಕ್ಟ್ರಿಕ್ ಬಸ್ಗಳು ರೋಡ್ಗೆ ಇಳಿಯಲಿವೆ. ಇನ್ನು ಕೆಎಸ್ಆರ್ಟಿಸಿಯಲ್ಲಿ ಐವತ್ತು ಎಲೆಕ್ಟ್ರಿಕ್ ಬಸ್ಗಳಿವೆ. ಇನ್ನು K K R T C, N W K R T ಸಿಯಲ್ಲಿ ಎಲೆಕ್ಟ್ರಿಕ್ ಬಸ್ಗಳಿಲ್ಲ. ಎಲೆಕ್ಟ್ರಿಕ್ ಬಸ್ಗಳಲ್ಲಿರೋದು ಖಾಸಗಿ ಚಾಲಕರು, ಹಾಗಾಗಿ ಅವರನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ ಸರ್ಕಾರಕ್ಕೆ. ಈ ಹಿನ್ನೆಲೆಯಲ್ಲಿ BMTC ಸಾವಿರದ ನಾನೂರ ತೊಂಬತ್ತೆರಡು ಎಲೆಕ್ಟ್ರಿಕ್ ಬಸ್ಗಳನ್ನು ಬೆಂಗಳೂರಿನ ರಸ್ತೆಗಿಳಿಸೋದಕ್ಕೆ ಮುಂದಾಗ್ತಾ ಇದೆ. ಇನ್ನು ಕೆ ಎಸ್ ಆರ್ ಟಿ ಸಿಯಲ್ಲೂ ಕೂಡ ಕೆಲ ಬಸ್ಗಳಿವೆ, ಐವತ್ತು ಎಲೆಕ್ಟ್ರಿಕ್ ಬಸ್ಗಳಿರುವಂಥದ್ದು. ಆದರೆ ಇನ್ನುಳಿದ ಸಾರಿಗೆ ನಿಗಮಗಳೇನಿವೆ, K K R T C ಮತ್ತು N W K R T C, ಅಲ್ಲಿ ಯಾವುದೇ ಎಲೆಕ್ಟ್ರಿಕ್ ಬಸ್ಗಳಿಲ್ಲ. ಅಲ್ಲಿ ಯಾವ ರೀತಿ ಬದಲಿ ವ್ಯವಸ್ಥೆಯನ್ನು ಮಾಡ್ತಾರೆ, ಪರ್ಯಾಯ ವ್ಯವಸ್ಥೆಗೆ ಏನಾಗುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ನೆನ್ನೆ ಈ ಬಗ್ಗೆ ಹೇಳಿಕೆಗಳು ಬಂದಿದ್ವು, ನಾವು ಎಲೆಕ್ಟ್ರಿಕ್ ಬಸ್ಗಳನ್ನ ಹೆಚ್ಚೆಚ್ಚು ಇಳಿಸ್ತೀವಿ ಅಂತ. ಆಗ ಸವಾಲನ್ನು ಕೂಡ ಹಾಕಿದ್ರು ನೌಕರರ ಸಂಘದವರು, ಎಷ್ಟು ಬಸ್ ಇಳಿಸ್ತೀರಾ ಅಂತ. ಯಾಕಂದ್ರೆ ನಿಜಕ್ಕೂ ಬಹಳ ಇದು ದೊಡ್ಡ ಸಂಖ್ಯೆಯಲ್ಲಿ ಡಿಮ್ಯಾಂಡ್ ಇರೋದು, ಅದಕ್ಕೆ ಪೂರಕ ಆಗುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಆದರೆ ಕೊಂಚ ಅಲ್ಲಿ ಇಲ್ಲಿ ಒಂದಿಷ್ಟು ಬಸ್ಗಳ ಓಡಾಟಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಇಂದಿನಿಂದಲೇ ಸಾರಿಗೆ ನೌಕರರಿಗೆ ರಜೆ ಕ್ಯಾನ್ಸಲ್, ಮುಷ್ಕರದಲ್ಲಿ ಭಾಗಿಯಾಗಿದ್ರೆ ಶಿಸ್ತು ಕ್ರಮದ ಎಚ್ಚರಿಕೆಯನ್ನು ನೀಡಲಾಗ್ತಾ ಇದೆ. ಡ್ಯೂಟಿ ಮಾಡಿಲ್ಲ ಅಂದ್ರೆ ಸಂಬಳ ನೀಡಲ್ಲ ಅಂತ ಎಚ್ಚರಿಕೆ. ಅಧಿಕಾರಿಗಳು ನೌಕರರಿಗೆ ಯಾವುದೇ ರಜೆಯನ್ನ ನೀಡಬಾರದು, ರಜೆಗಳನ್ನ ಕ್ಯಾನ್ಸಲ್ ಮಾಡಿ, ಅಗತ್ಯ ಬಿದ್ದರೆ ವಾರದ ರಜೆ ಕೂಡ ಕ್ಯಾನ್ಸಲ್ಗೆ ಸೂಚನೆ. ಇದು ಸದ್ಯಕ್ಕೆ ನೌಕರರಿಗೆ ರಜೆ ಕ್ಯಾನ್ಸಲ್ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ತಿಳಿಸಬೇಕು ಅಂತ ಇಂದಿನಿಂದಲೇ ಸಾರಿಗೆ ನೌಕರರಿಗೆ ರಜೆ ಕ್ಯಾನ್ಸಲ್, ಮುಷ್ಕರದಲ್ಲಿ ಏನಾದರೂ ಭಾಗಿಯಾಗಿದ್ದರೆ ಶಿಸ್ತು ಕ್ರಮದ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಡ್ಯೂಟಿ ಮಾಡಿಲ್ಲ ಅಂದರೆ ಸಂಬಳ ನೀಡಲ್ಲ ಅನ್ನೋ ಎಚ್ಚರಿಕೆಯನ್ನು ನೌಕರರಿಗೆ ನೀಡಿರೋದು. ಅಧಿಕಾರಿಗಳು ನೌಕರರಿಗೆ ಯಾವುದೇ ರಜೆಯನ್ನು ನೀಡಬಾರ್ದು, ವಾರದ ವೀಕ್ಲಿ ಆಫ್ ಏನಿರುತ್ತೆ ಅದನ್ನು ಕೂಡ ಕ್ಯಾನ್ಸಲ್ ಮಾಡಬೇಕು ಅಂತ, ವಾರದ ರಜೆಯನ್ನು ಕೂಡ ಅಗತ್ಯ ಬಿದ್ದರೆ ಕ್ಯಾನ್ಸಲ್ ಮಾಡಿ ಅಂತ ತಿಳಿಸಿದ್ದಾರೆ. ಸೊ ಆದೇಶದ ಪ್ರತಿಯನ್ನು ನಾವೀಗ ನೋಡ್ತಾ ಇದ್ದೀವಿ. ಈ ಸಂಬಂಧ ಕೆಳಕಂಡಂಥ ಅಂಶಗಳು ನಿಗಮದ ನೌಕರರ ಗಮನಕ್ಕೆ ತರಲಾಗಿದೆ ಅಂತ ಅಲ್ಲಿ ತಿಳಿಸಲಾಗಿದೆ.